ಬ್ರಹ್ಮಾಸ್ತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶಾಲಾ ಸಮಯದಲ್ಲಿ ಶಾಲಾ ಮಕ್ಕಳನ್ನು ಟೊಮೆಟೊ ಕೀಳಲು ಕರೆದೊಯ್ದ ಶಿಕ್ಷಕ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬೈರಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳನ್ನು ಟೊಮೆಟೊ ಕೀಳಲು ಬಳಸಿಕೊಂಡ ಶಿಕ್ಷಕ ಕೃಷ್ಣಯ್ಯ. ಸರ್ಕಾರದಿಂದ ಬಿಸಿ ಊಟದ ತರಕಾರಿಗೆ ಕೋಟ್ಯಾಂತರ ರೂಪಾಯಿಗಳು ಹಣ ಬಿಡುಗಡೆ ಮಾಡುತ್ತಿದ್ದರೂ ಹಣ ಉಳಿಸಿಕೊಳ್ಳಲು ಶಿಕ್ಷಕರು ಮಕ್ಕಳನ್ನು ತರಕಾರಿ ತೋಟಗಳಿಗೆ ಕರೆದುಕೊಂಡು ಹೋಗಿ ಟೊಮೆಟೊ ಕೀಳಿಸುತ್ತಿರುವ ದೃಶ್ಯ ಕಂಡುಬಂದಿದೆ. ಶಾಲಾ ಸಮಯದಲ್ಲಿ ಮಕ್ಕಳನ್ನು ಬಿಸಿಲಿನಲ್ಲಿ ತರಕಾರಿ ತರಲು ಉಪಯೋಗಿಸಿಕೊಂಡು ಒಂದು ವೇಳೆ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾದರೆ ಯಾರು ಹೊಣೆ? ಆಂಧ್ರ ಗಡಿನಾಡು ಪ್ರದೇಶದ ಬೈರಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿನ ಕೇಂದ್ರ ಸ್ಥಾನದಲ್ಲಿರುವ ಈ ಒಂದು ಶಾಲೆಯಲ್ಲಿ ಕಡು ಬಡವರ ಮಕ್ಕಳು ಹೆಚ್ಚಾಗಿ ವ್ಯಾಸಂಗ ಮಾಡಲು ಪೋಷಕರು ಕಳುಹಿಸಿದರೆ ಶಿಕ್ಷಕರು ಶಿಕ್ಷಣ ಹೇಳಿಕೊಡುವುದು ಬಿಟ್ಟು ಕೆಲಸಗಳನ್ನು ಮಾಡಿಸುತ್ತಿರುವುದು ನೋಡಿದರೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಯುವುದಾದರೂ ಹೇಗೆ? ಇತ್ತೀಚೆಗೆ ಸರ್ಕಾರಿ ಶಾಲೆಯ ಶಿಕ್ಷಕರ ನಡತೆ ತುಂಬಾ ಅನುಮಾನಗಳಿಗೆ ದಾರಿ ಮಾಡಿಕೊಡುತ್ತದೆ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
ಮಕ್ಕಳನ್ನ ಸ್ಕೂಲಿಂದ ಏನಕ್ಕೆ ಕರ್ಕೊಂಬಂದ್ರಿ ನೀವು? ಏನಕ್ಕೆ ಕರ್ಕೊಂಬಂದ್ರಿ? ನಿಮ್ಮ ಹೆಸರೇನು ಸರ್?
ಕೃಷ್ಣಯ್ಯ ಅಂತ.
ಹೆಡ್ ಮಾಸ್ಟರ್ ನೀವು?
ಅಲ್ಲ, ಅಸಿಸ್ಟೆಂಟ್ ಮಾಸ್ಟ್ರು.
ಹಾಂ, ಎಷ್ಟು ಜನ ಇದ್ದಾರೆ ಮಕ್ಕಳು?
48.
ಟೀಚರ್ಸ್ ಎಷ್ಟು ಜನ ಇದ್ದಾರೆ?
ನಾವು 3 ಜನ ಇದ್ದೀವಿ.
3 ಜನ ಇದ್ದೀರಾ? ಮಕ್ಕಳು ನಿಮಗೆ ಅಲ್ಲ, ಟಮಾಟೋಕ್ಕೆ ಕೀಳಕ್ಕೆ ಕರ್ಕೊಂಬಂದಿದ್ದೀರಂದರೆ ನೀವು?
ಬಾಬು ನಾನು ಹಾಂ ಅಲ್ಲ, ಸ್ವಲ್ಪ ಬೇಕಾಗಿತ್ತು ಸಾರಿಗೆ. ಬೇಕು.